ಅಕ್ಷರ ಬ್ರಹ್ಮ ರವಿ ಬೆಳಗೆರೆ ಪುಣ್ಯ ಸ್ಮರಣೆ. ತನ್ನ ಮೊನಚು ಬರವಣಿಗೆ ಮಾತಿನ ಮೂಲಕ ನಾಡಿಗೆ ಪರಿಚಯವಾಗಿದ್ದ ಅಕ್ಷರ ಬ್ರಹ್ಮ ರವಿ ಬೆಳಗೆರೆ ಅವರು ಕನ್ನಡ ಪತ್ರಿಕೋದ್ಯಮ ಕಂಡ ಎಂದೂ ಮರೆಯದ ಮಾಣಿಕ್ಯ ಎಂದು ಪತ್ರಕರ್ತ ಕೊಂಡ್ಲಹಳ್ಳಿ ಅಜ್ಜಪ್ಪ ಹೇಳಿದ್ದಾರೆ. ಪಟ್ಟಣದ ಕನ್ನಡ ಭವನದಲ್ಲಿ ಗುರುವಾರ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ನಡೆದ ಹಿರಿಯ ಪತ್ರಕರ್ತ ರವಿ ಬೆಳಗೆರೆ ಅವರ ನಾಲ್ಕನೇ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ನಡೆದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಕನ್ನಡ ಸಾರಸ್ವತ ಲೋಕದಲ್ಲಿ ರವಿ ಬೆಳಗೆರೆ ಅವರದ್ದು ಅಚ್ಚಳಿಯದ ಹೆಸರು. ನಮ್ಮಂತಹ ಕಿರಿಯರಿಗೆ ಖಂಡಿತವಾಗಿಯೂ ಕೂಡ ಅವರು ಮಾದರಿ. ಹಾಯ್ ಬೆಂಗಳೂರು ಪತ್ರಿಕೆ ಹಾಗೂ ಕ್ರೈಮ್ ಡೈರಿ ಕಾರ್ಯಕ್ರಮದ ಮೂಲಕ ಕರ್ನಾಟಕದ ಮನೆ ಮನೆಯನ್ನ ತಲುಪಿಸಿದವರು ಬಾಸ್ ಬೆಳಗೆರೆ ಎಂದು ಬಣ್ಣಿಸಿದ್ದಾರೆ. ಪತ್ರಕರ್ತ ಕೊಂಡ್ಲಹಳ್ಳಿ ಮಹದೇವ ಮಾತನಾಡಿ, ರವಿ ಬೆಳಗೆರೆ ಎಂಬುದು ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಟ್ಯಾಬ್ಲಾಯ್ಡ್ ಪತ್ರಿಕೆ ಮುಖೇನ ಲಕ್ಷಾಂತರ ಓದುಗರನ್ನ ಸಂಪಾದಿಸಿದ ಬೆಳಗೆರೆ ಅವರು ತಮ್ಮ ಸೃಜನಶೀಲ ಸಾಹಿತ್ಯದಿಂದಲೂ ಕೂಡ ಗುರುತಿಸಿಕೊಂಡವರು. ಪತ್ರಿಕಾ ರಂಗಕ್ಕೆ ಆಕರ್ಷಣೆ ಆಕರ್ಷಣೆ ಮೌಲ್ಯವನ್ನ ತಂದುಕೊಟ್ಟ ಅವರನ್ನ ಸ್ಮರಿಸುವುದು ನಮ್ಮಂತವರಿಗೆ ಭೂಷಣ ಪ್ರಾಯ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಪತ್ರಕರ್ತರು ಆದ ರಾಯಪುರ ಮಹಂತೇಶ್, ಶ್ರೀನಿವಾಸ ಮೂರ್ತಿ, ಮಲ್ಲಿಕಾರ್ಜುನ್, ರಾಜಶೇಖರ್, ಗಂಗಾಧರ್, ಈರಣ್ಣ ಯಾದವ್, ಮಾರುತಿ ಕುಮಾರ್, ಕರುನಾಡ ಜಿಯಾ ಸೇರಿ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ರವಿ ಬೆಳಗೆರೆ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ, ಪುಷ್ಪಗುಚ್ಛ ಸಲ್ಲಿಸಲಾಗಿದೆ. ಅಜಯ್ಯ.
ಅದೇ ಬರುತ್ತಾ? ಬರುತ್ತೆ. ನಾನು
ದಿವಂಗತ ಪತ್ರಕರ್ತನಿಗೆ ಪತ್ರಕರ್ತರಿಂದ ನಮನಗಳು.
ಯಾವ ಕಾರಣಕ್ಕೂ ಬರಲ್ಲ. ಬರುತ್ತೆ ಮತ್ತೆ.
ಹ್ಞೂ.
ಎಲ್ಲಿ ಹೋಗ್ಬಾರ್ದು? ಅದು ಅಲ್ವಾ? ಕಿಟಕಿಯಲ್ಲೇ.
ಅಣ್ಣ, ಇಲ್ಲಿ ಫೋಟೋ ಕೊಡ್ತೀನಿ ಬಾ ಅಣ್ಣ.
ಇಲ್ಲ,
ಅಣ್ಣ.
ಬರೋದೇ ಇಲ್ಲ ರೀ, ಏನು ಕಾಣ. ಇಲ್ಲ, ಬಾಗ್ಲ ಹಾಕ್ಕೊಂಡು ನೋಡೋಣ. ಬಾಗ್ಲು ಬೇಡ.
ಇವರಿಗೆ ಬೆಂಗಳೂರಿನಲ್ಲಿ ವಾಸ ಮಾಡೋಕ್ಕೆ ರೂಮೇ ಇರಲಿಲ್ಲ. ಪ್ರತಿಭಾನಂದ ಕುಮಾರ ಅವನ ಒಬ್ಬ ಹೆಣ್ಣು ಮಗಳು ಅಯಮ್ಮ ಕೂಡ ಅಂತರ್ಜಾತಿ ವಿವಾಹ ಆಗಿದ್ದ. ಅಯಮ್ಮ ಲೆಕ್ಚರರ್ ಆಗಿದ್ದು, ಜೊತೆಗೆ ಸಾಹಿತಿಯಾಗಿದ್ದು. ಅಯಮ್ಮನ ರೂಮ್ನಲ್ಲಿ ಇರ್ತಾರೆ ಇವರು, ನೀರಳ್ಳಿ ರಾಮಚಂದ್ರ ಮತ್ತು ರವಿ ಬೆಳಗೆರೆ. ಸಿಗರೇಟ್ ಸೇದೋ ಅಭ್ಯಾಸ ಇವರಿಗೆ ಇರೋದ್ರಿಂದ ಸಿಗರೇಟ್ಗೂ ದುಡ್ಡು ಇರ್ತಿದ್ದಿಲ್ಲ. ಪ್ರತಿಭಾನಂದ ಕುಮಾರ್ ಅಯಮ್ಮ ಬರ್ತಕ್ಕಂಥ ಅಲ್ಪ ಸ್ವಲ್ಪ ಸ್ಯಾಲ್ರಿಯಲ್ಲಿ ಆತನ ಖರ್ಚಿಗೆ ದುಡ್ಡು ಕೊಡ್ತಿದ್ದೆ ಅಂತ ಹೇಳ್ತಾರೆ.
ಆಮೇಲೆ ಏನಾಯಿತು, ಅಲ್ಲಿ ಸ್ವಲ್ಪ ಗುಸುಗುಸು ಶುರುವಾಗುತ್ತೆ. ಪ್ರತಿಭಾ
ಮಾವರ ಸೋದರ ಮಾವರಾಗ್ತಾರೆ. ಹಾಗಾಗಿ ಅದೊಂದು ದೊಡ್ಡ ಹೆಸರು ಇವತ್ತಿಗೂ ಕೂಡ ಸಾಹಿತ್ಯ ವಲಯದಲ್ಲಿ ಬಹಳ ದೊಡ್ಡ ಹೆಸರು ನಮ್ಮ ಬೆಳಗೆರೆ ಕೃಷ್ಣಶಾಸ್ತ್ರಿ ಅವರು. ಹಾಗಾಗಿ ಅವರ ಮಾವನ ಸೋದರ ಮಾವರ ಪ್ರೀತಿಯಿಂದ ಬೆಳಗೆರೆ ಅಂತ ಅವರ ಹೆಸರು ಇಟ್ಕೊಳ್ತಾರೆ. ಬಹಳ ಜನ ಹಂಗೆ ಅನ್ಕೊಳ್ತಾರೆ. ಆದರೆ ನಮ್ಮೂರವರು, ನಮ್ಮ ಹಾನಗಲ್ನವರು. ಜೊತೆಗೆ ಒಂದೇನು ಅಂತಂದ್ರೆ ಸುಮಾರು ಬಾರಿ ಮೊಳಕಾಲ್ಮೂರಿಗೆ ಬಂದೋಗಿರೋದು, ಬಹಳಷ್ಟು ಸಾರಿ ಮೊಳಕಾಲ್ಮೂರಿಗೆ ಬಂದೋಗಿದ್ದಾರೆ. ನಮ್ಮ ಕೆ ಜಿ ಅವರು, ಕೆ ಜಿ ವೆಂಕಟೇಶ್ ಅವ್ರ ಹತ್ರ ಸುಮಾರು ಸಾರಿ ಬಂದೋಗಿರ್ತಾರೆ. ಅಂಥವ್ರು ಇವತ್ತು ಒಂದು ಪತ್ರಿಕೆಯನ್ನು ವಿಶಿಷ್ಟವಾಗಿ ಗುರುತಿಸುವಂಥದ್ದು. ಯಾಕಂದ್ರೆ ಆ ಹಿಂದೆ ಏನು ನಮ್ಮ ಲಂಕೇಶ್ ಅವರು ಪತ್ರಿಕೆಯನ್ನು ಮಾಡ್ತಾರೆ, ಲಂಕೇಶ್ ಪತ್ರಿಕೆ ಅಂತ. ಆ ನಂತರದಲ್ಲಿ ಅದು ಒಂದು ಸ್ಟ ಒಂದು ಶೈಲಿಯ ಪತ್ರಿಕೆ, ಅದು ಒಂದು ವರ್ಗವನ್ನ ತಟ್ತಾ ಇದ್ದಂಥ ಪತ್ರಿಕೆ ಲಂಕೇಶ್. ಆದ್ರೆ ಪ್ರತಿ ವರ್ಗಕ್ಕೂ ಕೂಡ ಮೂಲೆ ಮೂಲೆಯಲ್ಲಿ ಹಾಯ್ ಬೆಂಗಳೂರು ಅಂತ ಅಂದ್ರೆ ಮೂಲೆ ಮೂಲೆಯಲ್ಲೂ ಕೂಡ ಪತ್ರಿಕೆಯನ್ನು ಪರಿಚಯ ಮಾಡಿಸಿದ್ದು. ಆ ಮೂಲಕವಾಗಿ ಪತ್ರಿಕೆಗಳು ಹುಟ್ಟುವ ಹುಟ್ಟಿನ ಸಂಖ್ಯೆ ಜಾಸ್ತಿ ಆಗ್ತದೆ. ಹಾಯ್ ಬೆಂಗಳೂರು ಅಂತಂದ್ರೆ ಬಹುಶಃ ನಮ್ಮ ಸಮಕಾಲೀನರು ಏನಿದಾರಲ್ಲ, ನಮ್ಮ ಕಾಲಘಟ್ಟದ ಏನು ಸಮೂಹಕ್ಕೆ ರವಿ ಬೆಳಗೆರೆ ಬಹಳ ಒಂಥರ ಹೆಂಗೆ ಅಂದ್ರೆ ಕ್ಲೋಸ್ ಫ್ರೆಂಡ್ ಇದ್ದಂಗೆ.
ಬರಹಗಾರರಾಗಿದ್ದರು ಅವರು. ಹೇಳ್ಬೇಕಂದ್ರೆ ಅವರಿಂದನೂ ಲಕ್ಷಾಂತರ ಜನ ಶಿಷ್ಯರಂದ್ರಿದ್ರು. ನಾವು ತೊಂಬತ್ತು.